Hello everyone, welcome to my channel Sumana Kiran Kannada vlogs. ಮದುವೆ ಮನೆಯಲ್ಲಿ ವಾಂಗೀಬಾತ್ ತಿಂದಿರ್ತೀರ ಅಲ್ವಾ, ತುಂಬಾ ರುಚಿಯಾಗಿರುತ್ತೆ. ಅದೇ ಸೇಮ್ ಸ್ಟೈಲಲ್ಲಿ ವಾಂಗೀಬಾತ್ ಪೌಡರ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮದುವೆ ಮನೆಯಲ್ಲಿ ಅಡುಗೆ ಭಟ್ರುಗಳು ಮಾಡಿರ್ತಾರಲ್ಲ, ಸೇಮ್ ಹಾಗೆ ಬರುತ್ತೆ. ಈ ರೀತಿ ಪೌಡ್ರ್ ಮಾಡ್ಕೊಂಡು ವಾಂಗೀಬಾತ್ ಮಾಡಿದ್ರೆ ಒಂದ್ಸಲ ಹೇಗೆ ಮಾಡೋದಂತ ನೋಡ್ಕೊಂಡು ಬನ್ನಿ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಎರಡೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಪ್ಪಿನ ಅಳತೆಯಲ್ಲಿ ತೋರಿಸಿ ಅಂತ ಕಮೆಂಟ್ ಮಾಡಿದರು ನನಗೆ ಒಬ್ಬರು ಲಾಸ್ಟ್ ಟೈಮ್ ಬಿಸಿಬೇಳೆಬಾತ್ ವೀಡಿಯೋ ಹಾಕಿದಾಗ. ಸೊ ಈ ಸಲ ಕಪ್ಪಿನ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಸ್ಮಾಲ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದೇ ಸೇಮ್ ಒಂದು ಕಪ್ಪಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಎರಡನ್ನೂ ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಬೇಳೆಗಳನ್ನು ಹುರಿದಿಟ್ಕೊಳ್ಳೋದ್ರಿಂದ ಘಮ ರುಚಿ ಎರಡೂ ಕೂಡ ತುಂಬಾ ರುಚಿಯಾಗತ್ತೆ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಮೊಗ್ಗು, ಕೌಂಟ್ ಬೇಕಂದರೆ ಒಂದು ಹದಿನೈದು ಪೀಸಷ್ಟು ಮೊಗ್ಗು ಹಾಕಿದ್ದೀನಿ. ಒಂದು ನಾಲ್ಕು ಪೀಸಷ್ಟು ಏಲಕ್ಕಿ, ಒಂದು ಟೀ ಸ್ಪೂನಷ್ಟು ಲವಂಗ, ಲವಂಗನೂ ಕೂಡ ಒಂದು ಹತ್ತರಿಂದ ಹದಿನೈದು. ಹಾಗೆಯೇ ಚಕ್ಕೆ ಒಂದು ಐದರಿಂದ ಆರು ಪೀಸಷ್ಟು ಚಕ್ಕೆ. ಈ ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ತುಂಬ ಜಾಸ್ತಿ ಹಾಕ್ಕೊಳ್ಬಾರ್ದು, ಅದ್ರ ಫ್ಲೇವರೇ ಬಂದ್ಬಿಡತ್ತೆ. ಹಾಗಾಗಿ ಮೊಗ್ಗು, ಏಲಕ್ಕಿ, ಲವಂಗ, ಚಕ್ಕೆ ಎರಡನ್ನೂ ಕೂಡ ಕಡಿಮೆ ಪ್ರಮಾಣದಲ್ಲೇ ಹಾಕಿಟ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಮೊಗ್ಗು, ಒಂದು ಟೀ ಸ್ಪೂನಷ್ಟು ಲವಂಗ, ನಾಲ್ಕು ಏಲಕ್ಕಿ, ಒಂದು ಐದರಿಂದ ಆರು ಪೀಸಷ್ಟು ಚಕ್ಕೆ ಹಾಕಿದ್ದೀನಿ. ಅದೆಲ್ಲದನ್ನು ಕೂಡ ಚೆನ್ನಾಗಿ ಹುರಿದಿಟ್ಕೊಳ್ಳೋಣ. ಹಾಗೆಯೇ ಒಂದು ಕಪ್ಪು ಉದ್ದಿನಬೇಳೆ ಮತ್ತು ಒಂದು ಕಪ್ಪು ಕಡಲೆಬೇಳೆ ಹಾಕಿದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ಮೂರು ಕಪ್ಪಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನಾನು ಉದ್ದಿನಬೇಳೆ ಅಥವಾ ಕಡಲೆಬೇಳೆ ಹಾಕ್ಕೊಳ್ಳುವಾಗ ಏನು ಕಪ್ ತೋರಿಸಿದ್ದೆ, ಸ್ಮಾಲ್ ಕಪ್, ಅದರಲ್ಲೇ ಮೂರು ಕಪ್ಪಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಬೀಜ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಇದ್ರ ಜೊತೆ ಘಮ ಬರೋವರೆಗೂ ಹುರಿದಿಟ್ಕೊಳ್ಳಿ. ನಾವು ಯಾವುದೇ ಮಸಾಲೆ ಹುರಿವಾಗ ಹಸಿ ಹಸಿಯಾಗಿ ಹುರಿಬಾರ್ದು, ಅದ್ರ ಘಮ ಬರೋವರೆಗೂ, ಕಲರೆಲ್ಲ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಕರ್ಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ತೋರಿಸ್ತಾ ಇರೋದ್ರಲ್ಲಿ ವಾಂಗೀಬಾತ್ ಪೌಡರು ಒಂದು ನಾನ್ನೂರು ಗ್ರಾಮಷ್ಟು ಆಗುತ್ತೆ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಇದರಲ್ಲಿ ಡಬಲ್ ಮಾಡ್ಕೊಳ್ಬೋದು. ಒಂದು ನಾಲ್ಕು ಕಡ್ಡಿಯಷ್ಟು ಕರ್ಬೇವನ್ನು ಹಾಕಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಬೌಲಷ್ಟು ಕೊಬ್ಬರಿ ತುರಿ ಹಾಕಿದ್ದೀನಿ. ಕೈ ಇಡಿಯಲ್ಲಿ ಒಂದು ಎರಡು ಇಡಿಯಷ್ಟು ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ತುರಿ ಹಾಕಿದ್ಮೇಲೆ ಅದನ್ನು ಕೂಡ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರಿದಿಟ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು, ಹಾಗೆಯೇ ಒಂದು ಒಂದು ಟೀ ಸ್ಪೂನಷ್ಟು ಅರಿಶಿನ. ಅರಿಶಿನ ಹಾಕೋದ್ರಿಂದ ಘಮ ಮತ್ತು ಕಲರ್ ಎರಡೂ ಕೂಡ ಚೆನ್ನಾಗಾಗತ್ತೆ.
ಅರಿಶಿನ, ಹಿಂಗು ಎಲ್ಲದನ್ನು ಹಾಕಿದ್ದಾಗಿದೆ. ಇವಾಗ ಚೆನ್ನಾಗಿ ಎಲ್ಲದನ್ನು ಹೊಂದ್ಕೊಳ್ಳೋ ಹಾಗೆ ಹುರಿದಿಟ್ಕೊಂಬಿಡೋಣ. ನೋಡಿ, ಎಲ್ಲನೂ ಕೂಡ ಗೋಲ್ಡನ್ ಬ್ರೌನ್ ಕಲರಲ್ಲಿ ಬರಬೇಕು. ಆದಷ್ಟು ಗರಿ ಗರಿ ಆಗೋವರೆಗೂ ಹುರಿದಿಟ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ಹುರಿದಿದ್ದಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ಕಂಪ್ಲೀಟ್ಲಿ ತಣ್ಣಗಾಗೋವರೆಗೂ ಹಾಗೆ ಬಿಟ್ಬಿಡೋಣ. ನೆಕ್ಸ್ಟು ಅದೇ ಪ್ಯಾನ್ಗೆ ಒಂದು ಹತ್ತರಿಂದ ಹದಿನೈದು ಗುಂಟೂರು ಮೆಣಸಿನ್ಕಾಯಿ, ಖಾರಕ್ಕೆ ಒಂದು ಹತ್ತರಿಂದ ಹದಿನೈದು, ಒಂದು ಇಪ್ಪತ್ತಾದ್ರೂ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಎಂಬತ್ತು ಪೀಸಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಹಾಕೋದ್ರಿಂದ ಖಾರ ಮತ್ತು ಕಲರ್ ಎರಡೂ ಕೂಡ ಚೆನ್ನಾಗಾಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹೆಚ್ಚಾಗಿ ಹಾಕಿದ್ರೆ ಆದಷ್ಟು ಕೆಂಪಗೆ ಕಲರ್ಫುಲ್ಲಾಗಿ ಬರುತ್ತೆ ಈ ಪೌಡ್ರು. ಒಂದು ಹದಿನೈದು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆಯೇ ಒಂದು ಎಂಬತ್ತು ಪೀಸಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಗ್ರಾಮಲ್ಲಿ ಹೇಳ್ಬೇಕಂದ್ರೆ ಒಂದು ನೂರೈವತ್ತು ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮ್ವರೆಗೂ ಇಟ್ಕೊಂಡು ಚೆನ್ನಾಗಿ ಗರಿ ಗರಿ ಆಗೋವರೆಗೂ, ಮುರಿದ್ರೆ ಟಕ್ ಅಂತ ಸೌಂಡ್ ಬರಬೇಕು, ಆ ರೀತಿ ಆಗೋವರೆಗೂ ಚೆನ್ನಾಗಿ ಹುರಿದಿಟ್ಕೊಳ್ಳಿ. ಆದಷ್ಟು ಈ ಪೌಡ್ರುಗಳೆಲ್ಲ ತುಂಬ ದಿನ ಇರಬೇಕಂದ್ರೆ ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಬೇಗ ಹಾಕ್ಬಿಡ್ಲಿ ಅಂತ ಕಡಿಮೆ ಹುರಿಯೋದೆಲ್ಲ ಮಾಡಬಾರ್ದು. ನೋಡಿ, ಇವಾಗ ಮೆಣಸಿನ್ಕಾಯಿ ಮತ್ತು ಬೇಳೆಗಳೆಲ್ಲ ಚೆನ್ನಾಗಿ ಹುರಿದಿದ್ದಾಗಿದೆ. ಒಂದು ತಟ್ಟೆಗೆ ಹಾಕಿಟ್ಕೊಂಡು ಕಂಪ್ಲೀಟ್ಲಿ ತಣ್ಣಗಾಗೋವರೆಗೂ ಹಾಗೆ ಬಿಟ್ಟು ಇದನ್ನು ಪುಡಿ ಮಾಡ್ಕೊಳ್ಬೇಕು. ಈ ಪುಡಿ ಕೂಡ ಮಾಡುವಾಗ ತುಂಬ ನುಣ್ಣಗೆ ಮಾಡಬಾರ್ದು, ಅದನ್ನು ಸ್ವಲ್ಪ ತರಿ ತರಿಯಾಗಿ ಮಾಡಿಟ್ಕೊಬೇಕು. ತರಿ ತರಿಯಾಗಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಇದೆಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಈ ರೀತಿ ವಾಂಗೀಬಾತ್ ಪೌಡರ್ನ ಮಾಡಿ ವಾಂಗೀಬಾತ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮದುವೆ ಮನೆ ಸ್ಟೈಲು, ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ಈ ವಿಡಿಯೋ ಹಾಗೆ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.